ತಿಮ್ಮಕ್ಕ ಗಾರ್ಡನ್ ಸಿಂದಗಿ ಗ್ರ ಸಿಂದಗಿ ತಾಲೂಕಿನಲ್ಲಿ ಒಂದು ಗಾರ್ಡನ್ ಆಗಿ ಇದೇ ವರ್ಷದಲ್ಲಿ ಆರಂಭಗೊಂಡಿದೆ. ಇಲ್ಲಿ ನಾನು ಹೇಳೋಕೆ ಬಯಸ್ತೇನೆ ಅಂದರೆ, ಸಾಲುಮರದ ತಿಮ್ಮಕ್ಕ ಅವರು ಅವರಿಗೆ ಮಕ್ಕಳಿರಲಿಲ್ಲ. ಅವರು ತುಂಬ ಗಿಡಗಳನ್ನೆಟ್ಟು ಅವರನ್ನೇ ತಮ್ಮ ಮಕ್ಕಳೆಂದು ಪೋಷಿಸುತ್ತಾ ಗಿಡಗಳನ್ನು ಬೆಳೆಸಿದರು. ಇವತ್ತು ಅವರು ನಿಧನ ಹೊಂದಿದರು. ಇದು ಇದಕ್ಕೆ ನಾನು ಸಂತಾಪ ಸೂಚಿಸ್ತೀನಿ. ಆದ ಆದ ಕಾರಣದಿಂದ ನಾನು ಸರ್ಕಾರಕ್ಕೆ ಹೇಳ ಬಯಸ್ತೀನಿ ಅಂದರೆ, ಈ ಗಾರ್ಡನ್ನಲ್ಲಿ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅವರ ಜೀವನ ಚರಿತ್ರೆಯನ್ನು ಒಂದು ಫಲಕವಾಗಿ ಇಟ್ಟರೆ ಇದು ಜನರಿಗೂ ಒಂಥರ ಅವರ ಜೀವನ ಚರಿತ್ರೆ ನೋಡಿ ಅವ್ರಿಗೂ ಇನ್ಸ್ಪಿರೇಷನ್ ಕೊಟ್ಟಂಗಾಗುತ್ತೆ. ಎಲ್ಲರೂ ಹೀಗೆ ಅವರ ಜೀವನ ಚರಿತ್ರೆ ನೋಡಿ ಗಿಡಗಳನ್ನ ಬೆಳೆಸಲು ಅವರಿಗೂ ಒಂಥರ ಇನ್ಸ್ಪಿರೇಷನ್ ಕೊಟ್ಟಂಗಾಗುತ್ತೆ. ಸರ್ಕಾರಕ್ಕೆ ಒಂದೇ ವಿನಂತಿ, ಗಾರ್ಡನ್ ಈ ಸಾಲುಮರದ ತಿಮ್ಮಕ್ಕ ಗಾರ್ಡನ್ನಲ್ಲಿ ಅವರೊಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಲೆಂದು ಕೋರುತ್ತೇನೆ.
ನಮಸ್ಕಾರ, ನಾನು ಶಾರದಾ ಪೂಜಾರ್ ಅಂತ, ನೀಲ್ಗಂಗಮ್ಮ ಗುಡಿ ಹತ್ತಿರ ಇರ್ತಕ್ಕಂತಹ ಅನಿಕೇತನ ಪೂರ್ವ ಪ್ರಾಥಮಿಕ ಶಾಲೆಯ ಶಾಲಾ ಮುಖ್ಯ ಗುರುಮಾತೆ ನಾನು. ನಾವು ಇವತ್ತು ಚಿಲ್ಡ್ರನ್ಸ್ ಡೇ ಇದ್ದದ್ದಕ್ಕೆ ನನ್ನ ಶಾಲಾ ಮಕ್ಕಳನ್ನು ನಾನು ಕರ್ಕೊಂಡು ಇವತ್ತು ವಾಯು ವಿಹಾರಕ್ಕಾಗಿ ಬಂದಿದ್ವಿ. ಬಂದಾಗ ಏನಂದ್ರೆ ನಮಗೊಂದು ಘಟನೆ ಕೇಳಿಸ್ತು, ಸಾಲು ಮರದ ತಿಮ್ಮಕ್ಕನವರು ಇವತ್ತು ನಮ್ಮನ್ನು ಬಿಟ್ಟು ಅಗಲ್ಯಾರ ಅಂತ ಹೇಳಿ ನಮಗೆ ಗೊತ್ತಾಯಿತು. ಅದಕ್ಕೆ ಇವತ್ತು ನಾನು ನಮ್ಮ ಅಶೋಕಣ್ಣ ಮನಗೂಳಿಯವ್ರ ಹತ್ರ ಏನಂದ್ರೆ ಒಂದು ರಿಕ್ವೆಸ್ಟ್, ಇದು ಗಾರ್ಡನ್ ಭಾಳ ಚಂದಾಗ್ಯದ, ನಾನು ಇವತ್ತೇ ಬಂದದ್ದು ನಮ್ಮ ಮಕ್ಕಳಿಗೆ ಕರ್ಕೊಂಡು ನೋಡ್ಲಿಕ್ಕೂ ಭಾಳ ಚಂದಾಗ್ಯದ, ಶಿಸ್ತದ, ಎಲ್ಲ ಕ್ಲೀನ್ ಅದ, ಮೇಂಟೆನೆನ್ಸು ಚಲೋ ಮಾಡ್ಯಾರ. ಅದಕ್ಕೆ ಬರೀ ಸಿಂದಗಿ ಜನರಿಗೆ ಅಷ್ಟೇ ಸೀಮಿತ ಆಗಬಾರ್ದು, ಇದು ಎಲ್ಲ ಸುತ್ತಮುತ್ತಲಿನ ಎಲ್ಲ ಜನರಿಗೆ ಏನಂದ್ರೆ ಅನುಕೂಲ ಆಗೋ ಹಾಗೆ ಮಾಡಿ. ಇನ್ನೂ ಸಾಲು ಮರದ ತಿಮ್ಮಕ್ಕ ಬಹಳಷ್ಟು ಸಾಧನೆಗಳನ್ನು ಮಾಡಿದರು. ನಾನು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸೋ ಮುಂದೆ ಅವ್ರದ್ದೊಂದು ಲೆಸನ್ ಇತ್ತು ರೀ, ಸಾಲು ಮರದ ತಿಮ್ಮಕ್ಕ ಅಂತ ಹೇಳಿ. ಆ ಲೆಸನ್ ಹೇಳೋ ಮುಂದೆ ಎರಡು ನೂರ ಎಂಬತ್ತಾರು ಮಕ್ಕ ಗಿಡಗಳನ್ನು ನೆಟ್ಟವರು ಎರಡು ಎರಡು ನೂರ ಎಂಬತ್ತಾರು ಮಕ್ಕಳಿಗೆ ಏನಂದ್ರೆ ತಾಯಿಯಾಗಿದ್ರು. ಅವ್ರು ಬಿಸಿಲಿನಲ್ಲಿ ಕಲ್ಲು ಕಡಿತಕ್ಕಂತಹ ಮಕ್ಕಳಿಗೆ ಏನಂದ್ರೆ ಕಡಿತಿದ್ರಲ್ಲ ಕಲ್ಲು, ಅಂಥವ್ರು ಬಿಸಿಲಾಗ ಕುಂಡ್ರೋದು ನೋಡಿ ಅವ್ರು ಗಿಡ ನೆಟ್ರು. ಗಂಡ ಹೆಂಡತಿ ಅವಕ್ಕೆ ದಿನಾಲು ಮೂರು ಕಿಲೋಮೀಟ್ರದಿಂದ ತಂದು ನೀರು ಹಾಕ್ತಿದ್ರು ಅವರು. ಅದನ್ನ ನೋಡಿ ಎಲ್ಲ ಜನ ಏನು ಮಕ್ಳು ಇರ್ಲಾರ್ದವ್ರು ಎಂಥ ಕೆಲಸ ಮಾಡ್ತಾರೆ ನೋಡು ಅಂತ ಅಪಹಾಸ್ಯ ಮಾಡ್ತಿದ್ರು. ಆದರೂ ಅದ್ರ ಅದ್ರ ಬಗ್ಗೆ ಅವ್ರು ಏನೂ ತಲೆ ಕೆಡಿಸ್ಕೊಲಿಲ್ಲ, ತಮ್ಮ ಕಾಯಕವನ್ನು ತಾವು ಮಾಡಾಕತ್ತಿದ್ರು ಅವರು. ಅದನ್ನ ಏನಂದ್ರೆ ಅಂತಹ ಸಾಧನೆ ಮಾಡಿರ್ತಕ್ಕಂತಹ ಮಹಿಳೆಯ ಗಾರ್ಡನನ್ನು ನಮ್ಮ ಸಿಂದಿಯೊಳಗೆ ನಮ್ಮ ಅಶೋಕಣ್ಣ ಮಾಡ್ಯಾರಂದ್ರೆ ನಮಗೆ ಭಾಳ ಹೆಮ್ಮೆ ಆಗ್ಯದ. ಅದಕ್ಕೆ ಇನ್ನಷ್ಟು ಇದನ್ನ ಅವ್ರ ಭಾವಚಿತ್ರ ಆಗಲಿ, ಅವ್ರ ಫಲಕಗಳನ್ನು ಮಾಡೋದು, ಅವ್ರ ಸ್ಟ್ಯಾಚ್ಯೂ ಮಾಡೋದು ಮಾಡಿ ಇನ್ನಷ್ಟು ಅಭಿವೃದ್ಧಿ ಮಾಡ್ತಾರಂತ ಹೇಳಿ ನಮಗೆ ವಿಶ್ವಾಸದ ಮಾಡ್ತಾರೆ ನಮ್ಮ ಅಶೋಕಣ್ಣವ್ರು. Thank you.